ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ವಿಜ್ಞಾಪನೆ.
ಇಲ್ಲಿ ಕೂಡಿರ್ತಕ್ಕಂತ
ಹೌದಾ?
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು ಹೌದು, ನಮ್ಮ ಕಡೆ ಉದ್ದಾಳ ಕಾಲು ಮಾಡಿ ಮಕ್ಕೊಂಡವ್ರಿಗೂ
ಅವ್ರಿಗೆ 10 ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ.
ಮಕ್ಕೋರಿಪ್ಪ ಮಕ್ಕೋರಿ.
ಮೇಲಾಗಿ ಅಕ್ಕ ನಮ್ ಕಡೆ ಏನ ಬಲಕಿನ ಬಾಜು ಏನ್ ದಂಗಲ್ ಮಾಡ್ಲಕತ್ತಾರಲ್ಲ,
ದಂಗಲ್ ಮಾಡ್ಲಕತ್ತಾರಲ್ಲ,
ಆ ಉರಿ ಕಾಯಿಸ್ಕೊಳ್ಳೋರ್ಗೂ ಕೂಡ ನಮ್ಮ ಸಂಘದ ವತಿಯಿಂದ 1 ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಕಾಶ್ಮೀರಪ್ಪ ಕಾಶ್ಮೀರ ತಂಡಾಗ
ಬೀರೋಣ.
ಏನಾಯ್ತು ಸೋಮಣ್ಣ?
ಇವತ್ತಿನ ದಿವಸ
ಇವತ್ತಿನ ದಿವಸ
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ 18 ಪುರಾಣದ ಪಂಡಿತರೆನಿಸಿಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯ ಗುರುಗಳಾಗಿರ್ತಕ್ಕಂಥ ಹಿಡಕಲ್ ಸ್ಟೇಜಿಗೆ ಒಂದು ಮೆರುಗು ತಂದಿರ್ತಕ್ಕಂಥ ನಮ್ಮ ಕೆಪ್ರಟ್ಟ ಅರ್ಜುನ್ ಸರ್ಗೂ ಕೂಡ ನನ್ನ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದು ಆಹಾ ಯಾರಿಪ್ಪ ಅವರು? ಸಲ್ಲಿಸಿ.
ಬಿರೋಣ.
ಏನಾಯ್ತ್ರಿಪ್ಪ?
ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ಯಾರಿಪ್ಪ ಇವತ್ತಿನ ದಿವಸ?
ಈ ಮುನ್ಯಾಳ ಗ್ರಾಮದ ಲಂಗುಟಿ ಬಂಧುಗಳ ಒಂದು ಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ನಡೆದವ್ರಿಪ್ಪ ನಡೆದವು.
ನಾವೇನು ಮಾತಾಡಿದೇವಿ, ಸರಜೋಡಿ ಕಲಾವಂತರು ಏನು ಮಾತಾಡಿದ್ರು,
ನಾವೇನ್ ಹಾಡ್ದೆವು, ಅವ್ರೇನ್ ಹಾಡಿದ್ರು,
ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದು ಹೌದು, ಕೂತು ದಯವಿಟ್ಟು ತಿಳಿದಪ್ಪ ಮಾತಾ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರೆ ಬಿರೋಣ.
ಏನ್ ಹೇಳ್ತಾರಿಪ್ಪ ಮಹಾತ್ಮರ ಮಾತಾ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಆಹಾ
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ. ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವುದು ನಿಜವಾದ ಜಂಗಮಲ್ಲ.
ಹೌದು
ಮಿಂಚುತ್ತೆಲ್ಲ ಚೊಕ್ಕ ಬಂಗಾರವಲ್ಲ ಹೊರಹಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೌದು ಹೌದು, ಯಾಕೆ ಹೇಳಿಪ್ಪ ಈ ಮಾತಾ?
ಏನೂ ಇಲ್ಲ ಮಾಹಿತಿನಾಗ. ನಮ್ಮ ಬಾಯಾಗ ಬೀಳ್ತಾವಲ್ಲಕ್ಕ ಬರಂಗಿಲ್ಲ.
ಇಲ್ರಿಪ್ಪ ಇಲ್ಲ.
ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಾರ, ಗಿಡದಾಗ ಆಗಿರ್ತಕ್ಕಂಥ ಹೂವೇನ್ ಮಾಡ್ತಾವ?
ಅರ್ಧ ಉದುರಿ ಹೋಗ್ತಾವು.
ಉದುರಿ ಹೋಗ್ತಾವ.
ಹೌದು,
ಅದಕ್ಕೆ ಹೇಳ್ಯಾರ ಅವ್ರು ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ರಿಪ್ಪ ಹೇಳ್ಯಾರ.
ಇನ್ನು ಪುರಾಣದವರೆಲ್ಲ ಪಂಡಿತರಿರಂಗಿಲ್ಲ, ಶಾಣ್ಯರ ಇರಂಗಿಲ್ಲ ಅಂತ ಹೇಳ್ಯಾರ.
ಇದು ಹೇಗ್ರಿಪ್ಪ ಮಾತಾ?
ಈಗ ನಮ್ಮ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದ್ಯಾಗ್ಯಾರ.
ಏ ಬಹಳ ಮಂದಿ ಆಗ್ಯಾರಪ್ಪ, ಊರಿಗೆ ಒಬ್ಬೊಬ್ಬರಾಗ್ಯಾರ.
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಬಿರೋರು.
ಏನ್ ಹೇಳ್ತಾರಿಪ್ಪ?
ಯಾರು ಬದನಿಕಾಯಿ ತಿನ್ಬೇಡ್ರ, ತಮಗಳೇ ಬದನಿಕಾಯಿ ತಿಂದ್ರ ಅಂದ್ರೆ ನಿಮ್ಗೆ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ್ರ ಅಂತೇಳಿ ಮಂದ್ಯಾಗ ಹೇಳುದು.
ಆಹಾ, ಮನ್ಯಾಗ ಹೋಗಿ ಹೆಂಡ್ರ ಕೆಲ ಅಡುಗೆ ಮಾಡ್ಕೊಂಡು ಕಮ್ಮು ಹೊರಗೆ ಕುಂದ್ರುದು.
ಏಯ್ ಅಣ್ಣ ಗಪ್ಪಪ್ಪ.
ಓ ಮುತ್ತೆ, ಏ ಮುದುಕ,
ಅವ್ರಿಗೇನಪ್ಪ ಅಂದ್ರೆ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯಾರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ ಮಾತಾ.
ಇನ್ನು ಮಿಂಚದ್ದೆಲ್ಲ ಚೋಕ ಬಂಗಾರ ಅಲ್ಲ ಅಂತ ಹೇಳ್ಯಾರ.
ಇದು ಹೆಂಗ್ರಿಪ್ಪ ಮಾತಾ?
ಈಗ ಜೋಗ್ಯಾರ್ ಸಾಮಾನು ಬಂದವ್ ನೀನ್ ನೋಡಿರ್ಬೇಕಲ್ಲ ಬೀರು.
ಬಂದಾವಲ್ರಿ.
ಜೋಗ್ಯಾರ್ ಸಾಮಾನ್ ಹೆಂಗ ಕಾಣಿಸ್ತಾವ? ಬೆಂಟ್ಯಾಕ್ಸ.
ಸಿಂಟ್ಯಾಕ್ಸ್ ಏನ್ ಬೆಂಟ್ಯಾಕ್ಸ್ ಅಪ್ಪ ಅವು?
ಬೆಂಟ್ಯಾಕ್ಸ್ ಮಗನ ಬಂಗಾರಕ್ಕಿಂತ ಹೆಚ್ಚಿಗೆ ಹೋಯ್ತಾವ.
ತಳ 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 ಹೊಳಿತಾವ.
ಆದ್ರ ಅವಕ್ಕೆ ಬಂಗಾರ ಅಲ್ಲಾಕ ಬರಂಗಿಲ್ಲ.
ಹೌದು ಹೌದು, ಬಂಗಾರ ಅನ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅವಕ್ಕ?
ನಾವು ಚಲೋ ಬಂಗಾರ ಯಾವದು ಸುಮಾರು ಬಂಗಾರ ಯಾವದು ತಿಳ್ಕೋಬೇಕಾಗಿತ್ತಪ್ಪ ಅಂತಂದ್ರ ಆ ಪತ್ತರ ಮನಿಗ್ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ದಕ್ರ ಹೆಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಹಾಕೈತಲ್ಲ, ಹಂಗ ಇವತ್ತಿನ ದಿವಸ ಇಲ್ಲಿ ಏನ್ಯಾರು ಸಂಘಗಳನ್ನ ಕುಡ್ಸ್ಯಾರಲ್ಲ ಬೀರು, ಒಂದು ಬಸನಾಳ ಕಲಾ ಸಂಘ, ಒಂದು ಅಫಜಲ್ಪುರ್ ಕಲಾ ಸಂಘ.
ಏನ್ ಮಾಡ್ಬೇಕು? ಹೌದು ಹೌದು. ಹಾ ಕೊಡ್ಸ್ಯಾರ ಏನ್ರಿಪ್ಪ? ಹೌದು ಹೌದು, ಯಾವ ಸಂಘ ಕೊಡ್ಸ್ಯಾರು?
ಇದ್ರಾಗ ಯಾರ್ಯಾರ ಗಡಿಗೆ ಎಟ್ಟೆಟ್ಟು ಸುಟ್ಟದ, ಯಾರ್ಯಾರಿಗೆ ಭಗವಂತ ಎಟ್ಟೆಟ್ಟು ಬುದ್ಧಿ ಕೊಟ್ಟ ನೋಡ್ಬೇಕಂತೇಳಿ ಪರೀಕ್ಷೆ ಕುಂಡ್ರಿಸ್ಯಾರ ನಮ್ ಗಂಟಿ ಸರ್.
ಹೌದಾ, ಪರೀಕ್ಷೆ ಕುಂದ್ರಸ್ಯಾರಪ್ಪ.
ಇದ್ರಾಗ ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ, ಯಾವ ಕಮ್ಮಿ ತೋತಾನ,
ಹಾ ಹಾ ಹೌದು, ಹೆಚ್ಚಿಗೆ ತೊಂದರೆ ಏನ್ ಮಾಡ್ಬೇಕು, ಕಮ್ಮಿ ತೊಂದರೆ ಏನ್ ಮಾಡ್ಬೇಕು?
ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ ಅವನಿಗೆ ಮುಂದೆ ಹಾಡಿಕೆಗೆ ಹಚ್ಚೋದೈತಿ, ಯಾವ ಕಮ್ಮಿ ತೋತಾನ ಇಲ್ಲೇ ದನಕ್ಕೊಂದು ಹಚ್ಚು ಕೆಲಸ ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ದೈವಕ್ಕೆ ಬಿಟ್ಟದೈತಿ.
ಹೌದಾ? ಹೌದು, ದನಕ್ಕೆ ಹಚ್ಬಿಟ್ಟು ಬರ್ರಿ, ಕಬ್ಬಿನ ತೋಟಿಗೆ ಇಟ್ಟಂಗಿ ಬಿಟ್ಟಿಗೆ ಹಚ್ಬಿಟ್ರಿ ಅವರಿಗೆ.
ಹೆಂಗಂತಿ?
ಹಾ, ಅಲ್ಲೇ ಅಲ್ಲೇ ಮುರಿತದ ಸೊಕ್ಕ ಅವ್ರದು.
ಒಂದ್ ಮಾತು ಹೇಳೋದೈತಿ ಪುಂಡ್ಲಿ ಕಣ್ಣಾಗ.
ಏನ್ ಹೇಳ್ಬೇಕಂತ ಮಾಡ್ರಿಪ್ಪ ಮಹಾರಾಜರಿಗೆ?
ಹಾದ ಪಳ್ಯಾದೊಳಗ ಒಂದು ಮಾತನ್ನ ಹೇಳಿದ, ಒಂದು ದೇವರನ್ನ ಕರೆಸಿ ಜಾತ್ರೆ ಮಾಡ್ಬೋದು, ಮನೆ ಕರೆಸಿ ಮನೆ ಒಂದು ಆ ಕಾರಣ ಮಾಡ್ಬೋದು ಕರೆ.
ಏನತ್ತ? ಮಾಡ್ಬೋದು ಕರೆ.
10-11 ದೇವರು ಕೂಡಿಸ್ಬೇಕಾದ್ರೆ ಇಡೀ ಊರು ಕೂಡಿಸಿದ್ರು ಕೂಡ ಅಂತ ಜಾತ್ರೆ ಆಗಲ್ಲ. ಈ ಲಂಗೋಟಿ ಬಂದ್ರು 11 ಊರು ಕೂಡಿಸಿ ಇವತ್ತು ಹಬ್ಬ ಹಾಕ್ಯಾರಲ್ಲ, ಇದು ಬಹಳ ಬಾರದತ್ತೇಳ ಎಲ್ಲ ಸಭಾದೊಳಗೆ ಹೇಳುವಂತ ಮಾತದಂದ ಕಾಲಕ್ಕ.
ಅವ್ರೇನ್ ಹೇಳ್ತಾರಪ್ಪ ಅದಕ್ಕ?
ಪುಂಡ್ಲಿಕ್ಕಣ್ಣ ಅಂದ ನೀ ಕೇಳಿದ್ಬೇಕಲ್ ಬೀರು.
ಏನಂದಾರಪ್ಪ ಅವರು?
ಸೋಮು ಮಾಸ್ತರ, ಇದು ನಿಮ್ಮ ಮಾತಲ್ಲ, ಇದು ನಮ್ಮ ಗಂಟಿ ಸರ್ ಅವ್ರ ಮಾತೈತಿ.
ಅಬಾ ಬಾ ಬಾ ಬಾ,
ಇದು ನೀವೆಲ್ಲ ಹೆಂಗತ್ತ ಕೇಳಿ, ನೀವು ಅಟ್ಟೆ ಪುರಾಣ ಓದ್ಕೊಳ್ಳೋದು, ಅಟ್ಟೆ ಮನ್ಯಾಗಿರೋದ್ರಿಂದ ನಿಮಗ್ ಬರಂಗಿಲ್ಲ ಇದು ಅಂತ ಹೇಳ್ತಾ ನಾವು ಪುಂಡ್ಲಿಕ್ಕಣ್ಣ.
ಮಾತಾಡಕ್ ಬರಂಗಿಲ್ಲ ಅಂತ ಹೇಳ್ತಾರಪ್ಪ ನಿಮಗವರು.
ಪುಂಡ್ಲಿಕ್ಕಣ್ಣ ನಿನಗೊಂದು ಮಾತು ಹೇಳ್ತೀನಿ, ನೀ ಏನು ಸ್ವಂತ ಮಾತಾಡಿದಿ, ಯಾರು ನೀ ಸ್ವಂತ ಮಾತು ಮಾತಾಡಿದ್ಯಾ, ನೀನೇ ಯಾರು ಮಾತಾಡೋದು ಮಾತಾಡಿದ್ಯೋ
ಏನು ಕಾಪಿ ಹೊಡೆದೇವ ಸ್ವಂತ ಮಾತಾಡಿಪ್ಪ?
ಅಲ್ಲ ಹೇಳಿ, ಅದು ತಂದೆ ಮಕ್ಕಳ ಕತ್ತಿ ಹೇಳಿ, ಅದು ಸೊನ್ಯಾಗೌರಿನ ನಾ ಸಣ್ಣ ಇರ್ಲಕ್ಕಾಗಿ ಹೇಳ್ಕೊತ ಬಂದಿದ ಕತ್ತಿ.
ಹೌದು,
ಮತ್ತ ರಾಯಣ್ಣನ ಕತ್ತಿ ಹೇಳಿ, ಸೂಲಿ ಮೇಲೆ ಅದ್ರಾಗ ಅವಾಗ ಹೇಳಾಗ್ಯಾನ ನಿಕೇತ್ ರಾಜ ಹೇಳ್ಯಾನ, ನೀ ಏನು ಸ್ವಂತ ಹೇಳ್ದಿ?
ಯಾವಾಗ ಸ್ವಂತ ಹೇಳಿದಪ್ಪ?
क्या करे बाबा ढोंगा फिरला क्या? ಹಾ, ಎಲ್ಲಾದ್ರೂ ಹಿಡ್ಕೊಂಡು.
ನೀ ಅಟ್ಟ ಒಟ್ಟ ಯಾರು ಮಾತು ಮಾತಾಡ್ಲಾರ್ದಂತ ಮಾತು ಮಾತಾಡ ವಿದ್ಯಪ್ಪ ಅಂತಂದ್ರ ಒಟ್ಟ ಯಾರು ಮಾತಾಡ್ಲಾರ್ದಂತ ಮಾತು ಮಾತಾಡ್ಬೇಕು ಇವತ್ತು ಹೊತ್ತು ಉಣ್ಣತ್ತ. ಅದಕ್ಕೆ ನೀ ಹೌದು ಕೊಡ್ಲಿಕ್ಕತ್ತಿನ.
ಹೌದು ಹೌದು ಅಂತ, ಹೌದು ಹೌದು.
ಸೋಮನಿಂದ ಎಟ್ಟದ ಹಾಡು ಕೆಲಸದ ಹಾಡುದು ಅಟ್ಟೆ. ನೀ ನಿನಗ ಮಾತು ಎದಿಸಿದ್ರ ಮೂರು ಅಕ್ಷರ ನಿನಗೇನೋ ಮಾಡೋದು ಗೊತ್ತಿಲ್ಲ ಕರೆ.
ಹಾ, ಏನು ಮೂರು ಹಾದಿ ಮಾಡೋದು ಗೊತ್ತಿಲ್ಲ.
ಮಾತು ಹೇಳುದು ಯಾಕಂತ ಕೇಳಿ ಎಲ್ಲಾರು ಮಾತಾಡುವಂತ ಮಾತು ಮಾತಾಡಬಾರ್ದು.
ಹೌದಾ?
ಪುಣ್ಲಿಕ್ಕನ ನೋಡ, ಅವಾಗ ಅವನೇ ಅನ್ಬೇಕು, ಅಪ್ಪಗ ಯಾಕ ಅವ ಅಂದಾರ್ತಲ್ಲ ಅವನದು ಬಿಡುದಿರ್ತದೇನ್ರಿ ಗಂಟಿ ಸರ್?
ಎಲ್ಲ ಅಪ್ಪಗವ ಅನ್ನೋದು ಅವಾಗ ಅಪ್ಪ ಅನ್ನೋದು ಹಂಗ ನಡೀತದ್ರಿ?
ಆ
ಅಲ್ಲ, ಯಾವ್ರ ಅಂತಾರ ಬೇರೆಯವ್ರ ಅಂದಾರ, ನೀ ಬೇರೆ ಅನ್ಬೇಕಲ್ಲ, ಹಿಂಗಾರ ಇದು ಬಿಟ್ಟು
ಹಾ, ಇದನ್ನ ಬಿಟ್ಟು ಅನ್ಬೇಕಲ್ಲ,
ಮಾತಾಡುವಂತ ಮಾತ ಹೋಗಿ ಏನ್ ಆಕೈತಿ, ಎಲ್ಲಿಗ್ ಮೂಡ್ತೈತಿ ಅನ್ನುವಂಥದ್ದು ಮನುಷ್ಯಾಗ ಜ್ಞಾನ ಬೇಕು.
ತಿಳ್ಕೋಬೇಕಾಗ್ಯದ.
ನಾ ಹೇಳಿನ ಗಂಟೆ ಸರ್ ಹೇಳಿದ್ನ, ಗಂಟೆ ಸರ್ ರಗಡ್ ಸ್ಟೇಜ್ನಾಗ ಬಹಳ ನಮ್ಮ ಕಲಾವಿದ್ರು ಹುಮ್ಮಸ್ ತುಂಬತಾರ ನಾನೇ ಹೇಳಿನಿ.
ಹೌದಾ?
ಬಿಟ್ಟನ್ ಅವ್ರು ಹೇಳೋದು ನೀ ಹೇಳಿದಿ, ನೀ ಏನ್ ಬೇರೆ ಹೇಳ್ತಪ್ಪ ಹಂಗಾರ ಅದನ್ನ ಬಿಟ್ಟು
ಹೌದಾ? ಏನ್ ಹೇಳ್ತಪ್ಪ ಹೊಸ ಮಾತಾ?
ಹೇಳಿ. ಯಾಕಂತ ಕೇಳಿದ್ರ ಮೊದಲೇ ಹೇಳ್ಯಾರ ನಮ್ಮ ಗಂಟೆ ಸರ್ ಅವರು, ವಿಷಯ ಕಡಿ ಯಾಕಂತ ಕೇಳಿ ನೀ ಬೇಕಾದ ವಿಷಯ ಮಾತಾಡ, ಏನೇ ವಿಷಯ ಮಾತಾಡು ಅದು ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹಾ ಹಾ, ಹೌದು ಹೌದಿಪ್ಪ.
ಮಗ್ಗಲಿಕ್ಕಿನ ಮ್ಯಾಲೆಗೆ ಚುಚ್ಚು ಮಾತಾಡಿರ್ಬಾರ್ದು.
ಹಾ ಹಾ,
ಹಂಗ ಮಾತು ಯಾಕತ್ ಕೇಳಿ ಇಲ್ಲೇ ಯಾಕ್ರೆ ಗಂಟೆ ಸರ್ ನಾವು ಮುತ್ತು ರಕ್ಷತ ನಾವು ನಮ್ಮ ಮಲ್ಕಾರಣ್ಣವ್ರ ಕಾರ್ಯಕ್ರಮ ಕೊಟ್ಟಿದ್ರಲ್ಲ ಅಲ್ಲಿ ಆ ಕರಿಯಮ್ಮದೇವಿ ಗುಡಿ ಮುಂದ.
ಹೌದು ಹೌದಿಪ್ಪ. ಹಾ ಹಾ,
ಯಾಕಂತ ಕೇಳಿ ಹೊತ್ತು ಮುಣಗುತ್ತನ ಒಬ್ಬರಿಗೆ ಕಲಾವಿದರು ಅಲ್ಲಿ ಎಷ್ಟು ಮಂದಿ ಕೂಡಿದ್ರು ಒಬ್ಬರಿಗೆ ಎಬಸಲಾರ್ದಂಗ ಕಾರ್ಯಕ್ರಮ ಕೊಟ್ಟು ಬಂದೆವು.
ಹೌದಾ?
ಅಂತ ಒಂದು ಈ ಊರಾಗ ಬಂದು ನಾವ್ ಏನಾರ ಮಾತಾಡಿ ಏನಾರ ಹೇಳೋಕೆ ಅಂದ್ರೆ ಕೇಳಂಗಿಲ್ಲ.
ಹೌದು, ನಡೆಯಂಗಿಲ್ಲಪ್ಪ ಇಲ್ಲಿ.
ಇಲ್ಲಿ ಇವತ್ತು ವಿಷಯ ಇಟ್ಟಾರ ನಮ್ ಗಂಟೆ ಸರ್ ಅವರು.
ಏನಿದ್ದಾರಪ್ಪ ಗುರುಜಿ ಅವರು?
ಏನು ವಿಷಯ ಇಟ್ಟಾರ ಅಂತ ಕೇಳಿದ್ರ ಸತ್ಸಂಗ ಶ್ರೇಷ್ಠ ಏನು ಸದ್ಭಕ್ತಿ ಶ್ರೇಷ್ಠ?
ಹೌದು ಹೌದು, ಸತ್ಯ ಸಂಘ ಮತ್ತ ಸದ್ಭಕ್ತಿ
ಎರಡು ವಿಷಯ ಇಟ್ಟಿದ್ದೇವಿ. ಯಾವಾದ ವಿಷಯ ಹಿಡ್ಕೊಂಡು ಬಿಟ್ಟಿರ್ತಕ್ಕಂಥ ವಿಷಯ ನೀವು ಬೆಳೆಸುವತ್ತು ಮಂದಿಗೆ ಮನೋರಂಜನೆ ಕೊಟ್ಟುಕೊತ್ ಹೋಗ್ರ ಅನ್ನುವಂತ ಮಾತನ್ನ ಹೇಳಿದ್ರು.
ಹೇಳ್ರಿಪ್ಪ, ಹೇಳ್ಯಾರ.
ನಮ್ ಪುಣ್ಲಿಕನ ಅದನ್ನ ತಲೆ ಹಾಕೊಂಡಿಲ್ಲ ಅವರು,
ಹೌದು, ಒಟ್ಟ ತಗೊಂಡೇ ಇಲ್ಲ ಅವ್ರ ತಲೆಗೆ, ಅಲ್ಲೇ ಬಿಟ್ಟಾರದು.
ವಿಷಯ ಬಿಟ್ಟಾರ ಅದನ್ನ. ಯಾಕಂತ ಕೇಳಿದ್ರ ಇವತ್ತು ಮಾತ ದೈವಪ್ಪ ಅಂತಂದ್ರ ದೇವ್ರ.
ಯಾಕ್ರಿಪ್ಪ? ಹೌದು ಹೌದು, ದೈವ ಅಂದ್ರೆ ದೇವ್ರಿದ್ದಂಗ.
ಇವತ್ತು ಗಂಟೆ ಸರ್ ಹಾಕಿ ಕೊಟ್ಟಾರ, ವಿಷಯ ಹಿಡ್ಕೊಂಡು ಬೆಳೆಸಬೇಕಾಗಿತ್ತು, ಅದನ್ನು ಬಿಟ್ಟಾನ ಅಲ್ಲೇ.
ಹೌದು, ಅಲ್ಲೇ ನೆನಪು ಹಾರ್ಯಾರವರು.
ಇರ್ಲಿ, ಇವತ್ತು ನಮ್ಮ ಪಾಲಿಗೆ ಯಾವಾಗ ಇರ್ಲಿ ಅಂತ ಕೇಳಿದ್ರ ಪುಣ್ಯಕ್ಕನ ನಿನಗ ಮಾತ್ರ ಸರಳ ವಿಷಯ ಬಿಡ್ತೀನಿ, ನನಗೇನಪ್ಪ ಅಂತಾರ ಮಡ್ಡಿ ಹೊಲ ನನಗಿರ್ಲಿ, ಎರಿ ಹೊಲ ನಿನಗ ಬಿಡ್ತೀನಿ.
ಯಾವಾದ್ರಿಪ್ಪ ಅದು? ಹೌದು, ಎರಿಭೂಮಿ ನಿಮಗಿರ್ಲಿ, ಮಧ್ಯ ಹೊಲ ನಮಗಿರ್ಲಿ.
ಇವತ್ತು ಸತ್ಸಂಗ ನನಗಿರ್ಲಿ, ಸದ್ಭಕ್ತಿ ನಿನಗಿರ್ಲಿ.
ಹೌದು
ಸತ್ಸಂಗದಿಂದ ಏನು ಉಪಯೋಗ ಐತಿ, ಸತ್ಸಂಗದಿಂದ ಯಾರು ಉದ್ಧಾರ ಆಗ್ಯಾರ ಅನ್ನುವಂಥದ್ದು ನಾ ಹೇಳೋದೈತಿ.
ಹೌದು
ಇನ್ನು ಸದ್ಭಕ್ತಿದಿಂದ ಭಕ್ತಿ ಮಾಡಿ ಮುಕ್ತಿಗೆ ಯಾರು ಹೊಂದಿದ್ರು, ಭಕ್ತಿ ಮಾಡ್ಬೇಕಾದ್ರ ಅವ್ರಲ್ಲಿ ಸತ್ಸಂಗ ಮಾಡಿದ್ರು ನೀಲು ಅನ್ನುವಂಥದ್ದು ಹೊತ್ತೊಂಡತನ ನೀ ಹೇಳೋದೈತಿ.
ಹೌದು ಹೌದಪ್ಪ, ಬರೋಬರಿ ಅದು ಮಾತ.
ಒಂದು ಕಂಡೀಷನ್ ನಿನಗ ನಂದು, ನೀ ಸದ್ಭಕ್ತಿ ವಿಷಯ ಬೆಳೆಸಕತ್ತಂದ್ರ ನನ್ನ ಸೀಮ್ಯಾಗ ಒಟ್ಟ ನೀ ಬರುದಿಲ್ಲ.
ಏನ್ರಿಪ್ಪ ಕಂಡೀಷನ್ ಅದು? ಹೌದು, ನಮ್ಮ ಸೀಮೆ ಕಾಲಿಡುವುದಿಲ್ಲ.
ನೀ ಏನೇ ವಿಷಯ ಬೆಳೆಸು, ಸದ್ಭಕ್ತಿ ವಿಷಯ ಬೇಕಾದ ವಿಷಯ ಬೆಳೆಸು, ಆದ್ರ ಸತ್ ಸಂಘಕ್ಕೆ ಸಂಬಂಧ ಪಡಬಾರ್ದು.
ಬೇಕಾದ ಬೆಳೆಸಿಕರೆ ಒಟ್ಟ ಸನೆ ಬರಬಾರ್ದು ಸನೆ.
ಇವತ್ತು ಮುತ್ಯ ಮಾಳಿಂಗರಾಯ ಬೀರದೇವರು ಭಕ್ತಿ ಮಾಡ್ದ, ಕಾಡಬಾರ್ದು ಕಾಡ್ದ, ಬೇಡಬಾರ್ದು ಬೇಡ್ದ, ಆಟಕ್ಕ ಹುಲಿ ಬಾರಿ ಊಟಕ್ಕ ಹುಲಿಗೇನು ಬೇಡ್ದ, ಬೇಕಾದ ತಂದು ಗುರುವಿಗೆ ಉಣಿಸ್ಬೇಕಾದ್ರ ಬೀರದೇವರು ಮುತ್ಯ ಮಾಳಿಂಗರಾಯನ ಸಂಘ ಮಾಡ್ಯಾನ.
ಆಹಾ ಬೇಡ. ಹೌದು ಹೌದು, ಮಾಡ್ಯಾನಪ್ಪ ಮಾಡ್ಯಾನ.
ಇದಕ್ಕೆ ನಾ ಕಬಲ್ ಕೊಡಲ್ಲ, ಸಂಘ ಬಂದಿರಬಾರ್ದು. ಒಟ್ಟ
ಒಟ್ಟ ಸಂಘ ಬಂದಿರಬಾರ್ದು ಅದ್ರಾಗ.
ಸಂಘ ಮಾಡ್ಲಾರ್ದೆ ಭಕ್ತಿ ಮಾಡಿ ಯಾವ ಮುಕ್ತಿ ಹೊಂದ ನೋಡು ಅಂತ ವಿಷಯ ಹೊತ್ತುಕೊಂಡು ತನ್ನ ಬಳಸು. ಇವತ್ತು ಹೆಚ್ಚದ ಪುಣ್ಯ ಖರ್ಚಾಗ್ಯದತ್ತ, ನಾನೇ ಚಪ್ಪಾಳ ಕೊಡ್ತೀನಿ ಅಂತ.
ಹೌದು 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 ಹೌದಪ್ಪ.
ವಿಷಯ ಬೇಕಾದ ಬಳಸ್ರಿ, ಸದ್ಭಕ್ತಿ ವಿಷಯ ಬೇಕಾದ ಉದಾಹರಣೆ ಕೊಡ, ನನಗ್ ಸಂತೋಷ ಐತಿ ಕರೆ.
ಹಾ
ಆದ್ರೆ ಸತ್ಸಂಗಕ್ಕೆ ಸಂಬಂಧ ಬಂದಿರಬಾರ್ದು.
ಹೌದು ಹೌದು, ಸತ್ಯ ಸಂಘ ಬರಬಾರ್ದು.
ಇವತ್ತು ನಾವು ಮಾಡ್ಬೇಕಾಗಿತ್ತು dholana pada ಹಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಮೂಲ ಪಾಯ.
ಆಹಾ ಮೂಲ ಪಾಯ.
ಮೂಲ ಪಾಯ ಏನಪ್ಪ ಅಂತಂದ್ರೆ ನಾವು ಡೊಳ್ಳಿನ ಸಂಘ ಮಾಡ್ದೇವಪ್ಪ ಅಂತಂದ ಬಳಕ ಸಂಘ ಇದ್ದಲ್ಲೇ ನಮ್ಮಲ್ಲಿ ಸದ್ಭಕ್ತಿ ಬರ್ತೈತಿ. ಮೊದಲು ಮನುಷ್ಯ ನತ್ಯ
ಹೌದು, ಮೊದಲು ಸಂಘ ಬೇಕಪ್ಪ ಸಂಘ.
ಮೊದಲ ಸಂಘ ಇದ್ದಾಕ್ರೆ ಏನಪ್ಪಾ ಅಂತಂದ್ರೆ ಭಕ್ತಿ ಹುಡ್ತೈತಿ. ಭಕ್ತಿ ಮಾಡಿ ಸಂಘ ಮಾಡ್ಲಕ್ ಬರಂಗಿಲ್ಲ, ಮೊದಲ ಸಂಘ ಮಾಡಿ ಭಕ್ತಿ ಮಾಡ್ಲಕ್ ಬರ್ತೈತಿ.
ಹೌದು ಹೌದಪ್ಪ ಹೌದು.
ಯಾಕೆ ಮಾತನ್ನ ಹೇಳ್ಬೇಕಾಗ್ಯದಂತ ಕೇಳಿದ್ರ, ಇದೇ ಒಂದು ಸತ್ಸಂಗದ ಪುಣ್ಯದಿಂದ ಎಷ್ಟೋ ಮಂದಿ dholana pada ಹಾಡಿ ದೇವ್ರ ಹಾಕುತ್ತಾರ, ಭೂಮಿ ತಲೆ ಮ್ಯಾಗ ಗುಡಿ ಕಟ್ಟಿಸ್ಕೊಂಡು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ಕೊಳಕತ್ತಾರ.
ಯಾಕ್ರಿಪ್ಪ?
ಇದು ಸತ್ಸಂಗದ ಪುಣ್ಯ.
ಹೌದು ಹೌದು, ಸಂಘ ಮಾಡಿ.
ಯಾರು ಇಂಡಿ ಜಟ್ಟಪ್ಪ ಕಾಕ ದೇವರಾಗಿ ಕೊತ್ತ ಸತ್ಸಂಗದ ಸೇವಾ ಮಾಡಿ ಇದೇ ಕಲಿಯುಗದೊಳಗೆ ನಮ್ಮ ಮಾತಿನ ಮುತ್ತ ಅನಿಸ್ಕೊಂಡು ಹೋದ್ರ ಸೊನ್ಯಾಳ ಗೌಡ್ರು ಅವ್ರ ಗುಡಿ ಕಟ್ಲಿಕ್ಕತ್ರ ಎದ್ರ ಪುಣ್ಯದಿಂದ?
ಯಾರಪ್ಪ? ಹೌದು ಹೌದು,
ಇದು ಸತ್ಸಂಗದಿಂದ.
ಸಂಘದಿಂದ. ಹೌದು ಹೌದು.
ಅದಕ್ಕೆ ಗುರುವಣ್ಣ
ಅದಕ್ಕೆ ಹೇಳಿದ್ರು ಸರ್ ಮಾತ.
ಏನ್ ಹೇಳಿದ್ರಣ್ಣ?
ಶಿವ ಧ್ಯಾನ ಮಾಡಲ್ಲ, ನಿನ್ನೊಳಗ ನೀನು ತಿಳಿದ ನೋಡಲ್ಲ. ಕಾಶಿ ಯಾತ್ರೆಯ ಕೆಳಗೆ ಮಾಡು, ಹಸಿಮನವರೆಗೆ ನಾವು ನೀನು ಧನ ಧರ್ಮವ ಮಾಡಬೇಕಲ್ಲ. ನಿನ್ನೊಳಗ ನೀನು ತಿಳಿದ ನೋಡಲ್ಲ, ನಿನ್ನೊಳಗ ನೀನು ತಿಳಿದ ನೋಡಲ್ಲ.
ಯಾಕಂತ ಕೇಳಿದ್ರ, ಸತ್ಸಂಗದಿಂದ ವಾಲ್ಯ ಪೋಲ್ಯ ಹೋಗಿ ವಾಲ್ಮೀಕಿ ಮಹರ್ಷಿ ಅದ.
ಯಾಕ್ರಿಪ್ಪ?
ಯಾಕ್ರೆ ಸರ್?
ಹೌದು ಹೌದ್ರಿ.
ಯಾಕಂತ ಕೇಳ, ಒಂದ್ ದಿನಪ್ರತಿ ಹಂಗತ್ತ ದರೋಡೆ ಮಾಡೋ ಕೆಲಸ ಇತ್ತ ಒಂದು ವಾಲ್ಯ ಪೋಲ್ಯದು.
ಹೌದಾ?
ವಾಲ್ಯ ಪೋಲ್ಯ ದಿನಪ್ರತಿ ಜೀವ ಹೊಡೋದು, ದರೋಡೆ ಮಾಡೋದು, ಎಲ್ಲಾ ಕಸುಗಳು ಅಂತ ಕಾಯಕ ಮಾಡ್ತಿದ್ದ. ನಾರದ ಮೌನಿಗಳು ಹೋದಂತ ಟೈಮದೊಳಗ ಅವನು ಸಂಘ ಮಾಡಿದ್ರು.
ಹೌದು
ಸಂಘ ಮಾಡ್ಯಾನಪ್ಪ ಅಂತಂದ್ರ ಆ ಮರಕ್ಕ ಸುತ್ತ ರಾಮ ರಾಮ ಅನ್ನುವಂತ ನಾಮ ನುಡಿ ನಿನಗೇನಪ್ಪ ಅಂತಂದ್ರ ಮುಕ್ತಿ ಆಗ್ತದ ಅಂದ ಕಾಲಕ್ಕ.
ಹೌದಾ?
ಅದೇ ವಾಲ್ಯಪಾಲ ಏನಪ್ಪಾ ಅಂತಂದ್ರ ನಾರದ ಮಹರ್ಷಿಗಳ ಸಂಘ ಮಾಡ್ದ. ಅವಾಗ ಏನಾಯ್ತಪ್ಪ ಅಂತಂದ್ರೆ ವಾಲ್ಯಪಾಲ ಹೋಗಿ ವಾಲ್ಮೀಕಿ ಮಹರ್ಷಿ ಆದ ಭೂಮಿ ತಲೆ ಮೇಲೆ ರಾಮಾಯಣ, ವಾಲ್ಮೀಕಿ ರಾಮಾಯಣ ಬರ್ದ.
ಹೌದು ಹೌದು, ಸಂಘ ಮಾಡಿ ಸಂಘದಿಂದಪ್ಪ.
ಇದು ಎದರ ದಶೆಯಿಂದ ಸಂಘದಿಂದ ಸಂತ ತುಕಾರಾಮ್ ಒಂದೇ ಒಂದು ಉದಾಹರಣೆ ಕೊಡುವಂತ ಹೇಳ್ಯಾರ.
ಹಾ,
ಸಂತ ತುಕಾರಾಮ್ ಹೆಂಗಿದ್ರಂತ ಕೇಳಿದ್ರ ವೀರಣ್ಣ ಯಾಕತ್ತ ಕೇಳಿ ದಿನಂಪ್ರತಿ ಭಜನಾ ಮಾಡ್ತಿರೋರು ಬಾಳ್ ಹೇಳಂಗಿಲ್ಲ, ತುಸು ಹೇಳಿ ನಿಮ್ಮ ಮುಗಿಸ್ಬಿಡ್ತೀನಿ.
ಹೆಂಗ್ರಿದ್ರಿಪ್ಪ? ಹೆಂಗ್ರಿದ್ರಿ? ಆಹಾ, ಭಜನೆ ಮಾಡ್ತಿದ್ರು.
ದಿನಂಪ್ರತಿ ಭಜನಾ ಮಾಡ್ತಿದ್ರು. ಮನಿ ಒಳಗ ಹೆಂಡ್ರು ಮಕ್ಕಳು ಬಿಟ್ರು, ಎಲ್ಲಾನು ಬಿಟ್ರು, ಮನೆಗೆ ಹೋಗಿ ಗುಡಿ ಒಳಗ ಭಜನಾ ಮಾಡ್ಕೋತ ಕೂತ್ರು.
ಆಹಾ,
4 ಮಂದಿ ಊರಾಗ ತುಡುಗರು ಬಂದ್ರು. ಅವರು
ಹೌದು, ತುಡುಗರು ಬಂದಾಗ
ಊರಾಗ ತುಡುಗರು ಬಂದ್ ಹೇಳ್ತಾರ, ಅಲ್ಲೋ ತುಕ್ಕಪ್ಪ, ನೀ ಭಜನಾ ಮಾಡಿದ್ರೆ ನಿನಗೆ ಏನ್ ಸಿಗ್ತೈತಿ? ರೊಕ್ಕ ಸಿಗ್ತೈತೋ, ರೂಪಾಯಿ ಸಿಗ್ತೈತೋ, ಬೆಳೆ ಸಿಗ್ತೈತೋ, ಬಂಗಾರ ಸಿಗ್ತೈತೋ ಅಂತ ಕೇಳಿದ್ರು ಅವ್ರು.
ಆಹಾ, ಏನ್ ಸಿಗ್ತಾ ಅಂತ ಕೇಳಿದ್ರು ಅವರು.
ನಮ್ಮ ಜೋಡಿ ತುಡುಗಿಗೆ ನಡಿ ಅಂದ್ರ ಅವ್ರು ತುಡುಗರು.
ಆಹಾ, ತುಡುಗು ಮಾಡಕ್ ರೆಡಿ ಅಂದ್ರು.
ಅವಾಗ ತುಕಾರಾಮ್ ಮಹಾರಾಜ್ ಹೇಳ್ತಾರೆ, ಬ್ಯಾಡಪ್ಪ, ಅದ್ರಾಗ ಲಾಭ ಇಲ್ಲ, ಅದ್ರಾಗ
ರುಚಿ ಇಲ್ಲ,
ರುಚಿ ಇಲ್ಲ, ಮಾಡೋದು ಬ್ಯಾಡ ಅಂತ ಹೇಳಿದ್ರ ಕರೆ, ಆದ್ರೆ ಇನ್ನು ನಮ್ಮ ಜೋಡಿ ನಡಿ ಅಂತೇಳಿ ಅವನಿಗೆ ಜೋರ ಜುರುಮಲೆ ತುಕಾರಾಮಿಗೆ ಏನ್ ಮಾಡ್ದ ಅಂತ ಕೇಳಿದ್ರ ತುಡುಗು ಮಾಡ್ಲಕ್ ಕರ್ಕೊಂಡು ಹೋದ್ರು ಒಂದ್ ದಿನ ರಾತ್ರಿ.
ಹೌದಾ? ಹೌದಾ, ಮನೆ ತುಡುಗು ಮಾಡ್ಲಕ್ಕ.
ಮನೆ ತುಡುಗು ಮಾಡ್ಲಕ್ ಹೋದ್ರು. ಅವಾಗ ಏನ್ ಮಾಡ್ತಾರ ಅಂತ ಕೇಳಿದ್ರ ದೊಡ್ಡ ಗೌಡನ ಮನೆಗೆ ಹೋದ್ರ ಅವ್ರು.
ಆಹಾ,
ಹೋಗಿ ಏನ್ ಮಾಡ್ತಾರ, ತುಕಾರಾಮ್ ಮಹಾರಾಜರಿಗೆ ಬೆಳಕೊಂಡ್ಯಾಗ ಹಗ್ಗ ಕಟ್ಟಿ ಇಳಿಸಿ ಬಿಡ್ತಾರ ಅವ್ರು.
ಹೌದು, ಬೆಳಕಿಂಡ ಬಿಡ್ತಾರ.
ಬೆಳಕೊಂಡಾಗ ಇಳಿಸಿ ಬಿಡ್ತಾರ. ಹೇಳ್ತಾರ ತುಕಾರಾಮ್ ಮಹಾರಾಜರಿಗೆ, ಅಲ್ಲ ನಿನ್ನ ಕೈಗೆ ಏನು ವಜ್ಜಿ ವಜ್ಜಿ ಸಾಮಾನು ಸಿಗ್ತಾವಲ್ಲ ಅದನ್ನ ಕಟ್ಟಿ ನಮಗ್ ಮ್ಯಾಗ ಕಳಿಸು, ನಾವು ಜಗತ್ತೇವ ಅಂತ ಹೇಳಿದ್ರ ಅವ್ರು 4 ಮಂದಿ.
ಏನ್ ಹೇಳ್ತಾರಪ್ಪ? ಹೌದಾ, ಕೈ ಏನ್ ವಾಜ್ ಹತ್ತ? ಹೌದು,
ಯಾಕಾಗಲ್ಲ ತಂದ ತುಕಾರಾಮ್ ಮಹಾರಾಜರು ಒಳಗ್ ಹೋಗಿ ಕೈ ಆಡ್ಸ್ಕೋತ ಕೈ ಆಡ್ಸ್ಕೋತ ಹೋಗಿ ಆ ವಜ್ಜಿ ವಜ್ಜಿ ಸಾಮಾನು ಸಿಗುವ ಹೇಳ್ಯಾರ ಅಂತೇಳಿ ಆ ಒಳಕಲ್ ಏನು ಸಿಕ್ತು, ಒಳ ಸಿಕ್ತು, ಬಿಸುಕಲ್ಲ ಅವು ಇವು ವಜ್ಜಿ ಸಾಮಾನು ಸಿಗ್ಲಕತ್ತು, ಕಟ್ಟಿ ಕಟ್ಟಿ ಕಳ್ಸಲಕತ್ರು. ಇವ್ರ ಮ್ಯಾಗ ನಿಂತು ಬೈಬೇಕತ್ತಾರ ಕರೆ ಒಳಗ ಮಂದಿ ಅದಾರ.
ಹೌದು
ಹೇಳ್ತಾರಂತ ಹೆಂಗ್ ಮಾಡ್ಬೇಕು ಅನ್ನೋದ್ರಾಗ ಇವಾಗ ಮತ್ತೆ ಕೈ ಆಡ್ಸ್ಕೋತ ಹೋಗೋದ್ರಾಗ ಜಗಲಿ ಸಿಕ್ತು. ಜಗಲಿ ಮ್ಯಾಗ ತಾಳಿಟ್ಟಿದ್ರು ಅವ್ರು ಭಜನಾ ಮಾಡುವಂತ ಮನಿತಾನಿತ್ತು, ಅದನ್ನು ಗೌಡ್ರು ಮನಿತಾನ.
ಹೌದು, ತಾಳ ಇಟ್ಟಿದ್ರು ತಾಳ.
ಇವ ಏನು ತುಕಾರಾಮನ ಕೈಯಾಗ ತಾಳ್ ಸಿಕ್ಕು, ಇದು ತುಡುಗು ಮಾಡೋದು ಬಿಟ್ಟ ಹರೇ ರಾಮ್ ಹರೇ ರಾಮ್ ಹರೇ ಕೃಷ್ಣ ಅನ್ಕೋತ ಕೂತು ಬಿಟ್ಟವ. ಮನ್ಯಾನ ಗೌಡ್ರು ಎಲ್ಲ ಎತ್ತರ ಆಗಿಬಿಟ್ರು.
ಹೌದು, ಭಜನೆ ಮಾಡ್ಕೊತ ಕೂತ.
ಇವ ಭಜನಾ ಮಾಡ್ಲಕತ್ತ ಎತ್ತರ ಆಗಿಬಿಟ್ರು. ಗೌಡ್ರು ಕೇಳ್ತಾರೆ, ಎಂದೂ ಇಲ್ಲದ ಮನೆಗೆ ನಮ್ಮ ಮನೆಗೆ ತುಕಾರಾಮ್ ಮಹಾರಾಜ ಬಂದಾನಲ್ಲ ಅಂತ ತಿಳ್ಕೊಂಡು ಗೌಡ್ರು ಗೌಡ್ರು ಎಲ್ಲಾ ಊರಾನ ಮಂದಿ ಎಲ್ಲ ಕೂಡ್ಸ್ಲಕತ್ರ ಅವ್ರು ರಾತ್ರಿನೇ.
ಹೌದಾ?
ಎಲ್ಲಾರು ಕೂಡ್ಲಕತ್ರ ನಮ್ಮ ಮನೆಗೆ ತುಕಾರಾಮ್ ಮಹಾರಾಜ್ ಬಂದಾನತ್ತೆ ಹೊತ್ತು ಹೊಡ್ತ ಎಲ್ಲಾ ಮಂದಿ ಅವನು ಕೂತೆ ಅವನ ಜೊತೆನೆ ಭಜನಾ ಮಾಡ್ಲಕತ್ರು.
ಆಹಾ,
ಅವಾಗ ತುಕಾರಾಮ್ ಮಹಾರಾಜ ಕೇಳ್ತಾರೆ, ನೀವು ಮತ್ತೆ ಯಾರ್ಯಾರೇ ಬಂದಾರೆ ನಿನ್ನ ಜೋಡಿ, ನೀವು ಒಬ್ಬರೇ ಬಂದಿರಿ ಮಹಾರಾಜರ ಅಂದ ಕಾಲಕ್ಕ.
ಅವಾಗ ಏನ್ ಹೇಳ್ತಾರಪ್ಪ?
ಆ ತುಕಾರಾಮ್ ಮಹಾರಾಜ್ ಹೇಳಿದ್ರು, ನಾ ಇಲ್ಲಿ ಕೂತೀನಿ, ನಾನು ಗುರುಗಳು 4 ಮಂದಿ ಮ್ಯಾಕ್ ಕೂತಾರ ಅಂತ ಹೇಳ್ದವ.
ಹೌದು, ನಾ ಇಲ್ಲಿ ಕೂತು ನಮ್ ಗುರುಗಳು ಮ್ಯಾಗ ಕೂತಾರ ನಾಲ್ಕು ಮಂದಿ.
4 ಮಂದಿ ಮ್ಯಾಕ್ ಕೂತಾರ ನಮ್ಮ ಗುರುಗಳನ್ನ ಗೌಡ್ರು ಅಂದ್ರು, ಅಲಯಪ್ಪ ಇವ ಬರೇ ಮಹಾರಾಜ್ಗೆ ಇಲ್ಲಿ ನಾವು ನೋಡ್ಲಕತ್ತೀವಿ, ಮ್ಯಾಗ ಮಂದಿ 4 ಮಂದಿ ಗುರುಗಳು ಕೂತಾರ, ಅವ್ರಿಗೆ ಕರ್ಕೊಂಡ್ ಬರ್ಬೇಕಂತೇಳಿ ಹೊರಗ್ ಬಂದ್ ನೋಡ್ತಾರ, ಮ್ಯಾಗ 4 ಮಂದಿ ಕೂತ್ ಬಿಟ್ಟಿದ್ರು. ಅವ್ರು ಯಾವಾಗ ಹೊಡಿತಾರ ಯಾವಾಗ ಬಡಿತಾರ ಅವ್ರು ಕೂತಾರ.
ಹೌದಾ?
ಅವಾಗ ಏನಾಯ್ತಂತ ಕೇಳಿದ್ರ, ಆ 4 ಮಂದಿ ನನ್ನ ಗುರುಗಳದಾರ ಅಂತಂದ ಕಾಲಕ್ಕ ಆ ತುಕಾರಾಮ ಮಹಾರಾಜರಿಗೆ ಬಿಟ್ರು.
ಏನಾಯ್ತ್ರಿಪ್ಪ?
4 ಮಂದಿ ಗುರುಗಳಿಗೆ ಏನ್ ಮಾಡಿದ್ರ ಅಂತ ಕೇಳಿದ್ರ, ಊರಾಗ ಮೆರವಣಿಗೆ ಮಾಡ್ಲಕತ್ರ ಅವ್ರು ಆನೆ ಒಂಟಿ ಅಂಬಾರಿ ಹಾಕಿ ಅವ್ರಿಗೆ ಅದ್ರ ರಥದೊಳಗ ಕುಂಡ್ರಿಸಿ.
ಹೌದಾ?
ಅವಾಗೇನಪ್ಪ ಅಂತಂದ್ರೆ ತುಕಾರಾಮ ಮಹಾರಾಜರು ಮುಂದೆ ನಡ್ಕೋತ ಹೋಗ್ತಿದ್ರು. ಇವ್ರು 4 ಮಂದಿ ತುಡುಗರು ಆ ಅಂಬಾರಿ ಕೂತು ಮೆರವಣಿಗೆ ನಡೀತು. ಊರಾಗ ಮಂದಿ ಏನ್ ಮಾಡ್ಲಕತ್ರ ಅಂತ ಕೇಳಿದ್ರ, ಬಂದಾರ ಅಂತೇಳಿ 100 ಕೊಡು, 500 ಕೊಡು, 1000 ಕೊಡು, ಹಿಂಗ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲಾ ಕೊಡ್ಲಾಕತ್ರು.
ಏನ್ ಮಾಡ್ತಾರಪ್ಪ?
ಇವ್ರು ತುಡುಗರು ಆರಾಮ ಮ್ಯಾಗ ಕೂತಿ ಕೇಸಿದ್ರು. ಇವ್ರು ಗುರುಗಳಾಗಿ ಆ ಅಂಬಾರಿ ಕೂತು ಹೊಂಟ ಬಿಟ್ಟಿದ್ರು.
ಹೌದಾ?
ಆ ಅಂಬಾರಿ ಹೋಗಿ ಮನೆಗೆ ಮುಡ್ತು. ಆ 4 ಮಂದಿ ಏನ ಕರ್ರ ತಳಗಿಳಿದು ಬಂದ್ ಏನ್ ಮಾಡಿದ್ರ ಅಂತ ಕೇಳಿ ರೊಕ್ಕ ನೋಡಿದ್ರು ಅವ್ರು.
ಹೌದು ಹೌದು ನೋಡಿದ್ರಿಪ್ಪ.
ರೊಕ್ಕ ನೋಡಂದ್ರು, ಅಲ್ಲ ಈ ಒಂದು ಸತ್ಸಂಗ ಅವ ಭಜನಾ ಮಾಡ್ಯಾನ, ಅವನ ಪುಣ್ಯದಿಂದ ಇಟ್ಟು ರೊಕ್ಕ ನಮಗ್ ಸಿಕ್ಕವ, ಕಳ್ತನ ಮಾಡಿದ್ರೆ ಇಟ್ಟು ರೊಕ್ಕ ನಮ್ಗೇನ್ ಸಿಗ್ತೀವಂತ ತಿಳ್ಕೊಂಡು ಅವ್ ಒಯ್ದು ಏನ್ ಮಾಡಿದ್ರು, ತುಕಾರಾಮನ ಪಾದದ ಮೇಲೆ ಹಾಕ್ಯಪ್ಪ, ನಿನ್ನ ಸಂಘದಿಂದ ಇವತ್ತು ನಿನ್ನ ಪುಣ್ಯದಿಂದ ನಾವು ದೇವರಾಗಿ ಕೂತವ್ರ ಕಣ್ಣಾಗೇನಪ್ಪ ಅಂತಂದ್ರ ಇವತ್ತು ಪೂಜ್ಯರಾಗಿ ಗುರುಗಳಾಗಿ ಅವ್ರ ಸೇವಾ ಮಾಡ್ಕೊಳ್ಕತ್ತಿದೇವಿ.
ಹೌದಾ?
ಇನ್ನು ಮುಂದೆ ಇವತ್ತು ಹಿಡ್ಕೊಂಡು ಈ ತುಡುಗು ಮಾಡೋ ಕಾಯಕನೆ ಬಿಡ್ತೇವೆ ಅಂತ ರೊಕ್ಕ ಒಯ್ದು ಅವ್ರ ಕಾದಿ ಪಾದಿಗೆ ಹಾಕಿದ್ರ ಇವತ್ತು ಹಿಡ್ಕೊಂಡು ಏನಪ್ಪಾ ಅಂತಂದ್ರ ತುಡುಗು ಮಾಡೋ ದಂಧೆ ಬಿಟ್ಟು ಆ ತುಕಾರಾಮ್ ಮಹಾರಾಜರ ಜೋಡಿ ಸತ್ಸಂಗ ಸೇವಾ ಮಾಡ್ಕೊತ ಹೊಂಟು ಬಿಟ್ರು.
ಹಾ ಹೌದಾ?
ಅವಾಗ ಏನಪ್ಪಾ ಅಂತಂದ್ರ ಆ ತುಡುಗರು ಮನಸ್ಸು ಪರಿವರ್ತನೆ ಆಗಿ ಅವಾಗ ಏನಪ್ಪಾ ಅಂತಾರ ಒಳ್ಳೆಯ 4 ಮಂದಿ ಆ ಸಂತರಾಗ ಏನಪ್ಪಾ ಅಂತಂದ್ರ ತುಕಾರಾಮ್ ಮಹಾರಾಜರ ಜೋಡಿ ಕೂಡಿ ಆ ಸತ್ಸಂಗ ಸೇವಾ ಮಾಡ್ಕೊತ ಹೋಗ್ಯಾರ.
ಹಾಗೆ
ಇದು ಎದರ ಪುಣ್ಯದಿಂದ?
ಸಂಘದಿಂದ್ರಿಪ್ಪ.
ಆ ತುಕಾರಾಮ್ ಮಹಾರಾಜರು ಬರೇ ಸಂಘ ಮಾಡೋದ್ರಿಂದ ತುಡುಗರು ಹೋಗಿ ಅವ್ರ ಮನಸ್ಸು ಪರಿವರ್ತನೆಯಾಗಿ ಅವ್ರ ಏನಾದ್ರು ಸಂತರಾದ್ರು.
ಹೌದಾ? ಹೌದು, ಹೊಸಂತರ ಅಂದ್ರಿಪ್ಪ.
ಹಂಗ ಸದ್ಭಕ್ತಿಯಿಂದ ಸಂಘ ಇಲ್ಲಾರ್ದೆ ಸದ್ಭಕ್ತಿ ಮಾಡಿ ಯಾರು ಮುಕ್ತಿ ಹೊಂದದ್ರ ಅನ್ನುವಂತ ಮಾತ ನಮ್ಮ ಪುಂಡ್ಲಿಕ್ಕಣ್ಣಾರ್ ಹೇಳ್ತಾರ ಅನ್ನುವಂತ ಭರವಸೆ ಇಟ್ಟುಕೊಂಡು ಇನ್ನು ಮುಂದಿನ ಸಂಧಿಗೆ ಯಾಕಂತ ಕೇಳಿದ್ರೆ ಸದ್ಭಕ್ತಿ ವಿಷಯ ಬೆಳೆಸ ರಗಡ್ ವಿಷಯ ಬರ್ತಾವ ಕರೆ, ಆದ್ರ ಸಂಘ ಬಂದಿರಬಾರ್ದು.
ಹಾ, ಸಂಘ ಇಲ್ಲ ಅವ್ರದ್ದು ಹೇಳ್ತಾರಪ್ಪ. ಇಟ್ಟಿಕೊಂಡು
ಇದು ನಿಮಗ್ ಮೊದಲ ಕಂಡೀಷನ್ ನಂದು.
ಹೌದು ಹೌದು
ಯಾಕಂತ ಕೇಳಿದ್ರ ಇವತ್ತು ನಾವು ನೀವು ಸಂಘ ಮಾಡಿದೇವ ಅಂತ ಹೇಳಿ ನಮಗ್ ಕರ್ಸ್ಯಾರ.
ಹೌದು ಹೌದು ಮಾಡಿ ಅಂತ ಕರೆಸಾರಿಪ್ಪ. ಇಲ್ಲಿ
ನಾವು ಬೋರ್ಡ್ ಮ್ಯಾಗ ಏನ್ ಹಾಕಿದೇವು, ಬಾಗೋಡ್ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ.
ಸಂಘ ಹಾಕ್ಸೇವಿ.
ಮತ್ತೆಲ್ಲರೂ ಭಕ್ತಿ ಅಂತ ಹಾಕಿರೇನ್ ಮತ್ತೆ ನೀವು?
ಇಲ್ಲಿಪ್ಪ ಭಕ್ತಿ ಅಂತ ಹಾಕಿರ್ಬೇಕು ಅವರು, ಅಂತವ್ರು ಎದಾರ ಅವರು.
ಅದಕ್ಕೆ ಹೇಳ್ಯಾರ, ಸಜ್ಜನರ ಸಂಘ ಹೆಜ್ಜೆಯನ್ನು ಸೋದಂತೆ ದುಷ್ಟ ದುರ್ಜನರ ಸಂಘ ಬಚ್ಚಲನ ರಜ್ಜನಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಏನ್ತ ಹೇಳ್ಯಾರಪ್ಪ, ಹೇಳ್ಯಾರ ಮಾತ.
ಯಾಕತ್ತೆ ಕೇಳಿದ್ರ ನಾವು ಒಳ್ಳೆಯವ್ರ ಜೋಡಿ ಸಂಘ ಮಾಡ್ದೇವಪ್ಪ ಅಂತಂದ್ರ, ಯಾಕತ್ತೆ ಕೇಳಿದ್ರ ನಾವು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕ್ಕ ದಾರಿ ಸಿಗ್ತೈತಿ.
ಆಹಾ,
ಅದೇ ನಾವು ಬೇರೆದವ್ರ ಸಂಘ ಮಾಡ್ದೇವಪ್ಪ ಅಂತಂದ್ರ
ಕೆಟ್ಟವ್ರ ಸಂಘ ಮಾಡಿದ್ರ ಮನೆ ತುಡುಗ್ ಮಾಡಕ್ ಹೋಗೋದಕ್ಕದ.
ಹಂಗೇನಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಬಹಳ ಮಾತಾಡ್ಲಾರ್ದೆ ಮುಂದಿನ ಸಂಧಿಗೆ ಸದ್ಭಕ್ತಿ ಹೆಂಗ ಶ್ರೇಷ್ಠ ಆಗೈತಿ, ಎಲ್ಲಿ ಶ್ರೇಷ್ಠ ಆಗೈತಿ ಅನ್ನುವಂತ ಮಾತ ಆ ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಈಗ ನಾಲ್ಕು ನುಡಿ ಚಾಲ್ ಹಾಡಿ ಆ ಪಾಳ್ಯ ಕೊಟ್ಟು ಬಿಡೋಣಂತ.
ಹೌದಾ? ಹೌದಾ? ಇಟ್ಟುಕೊಂಡು ಆಹಾ. Okay okay.